ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು. ಹಾಗೆ ಮತ್ತೊಂದು ಇನ್ಫಾರ್ಮೇಷನ್ ಕೊಡಲಿಕ್ಕೆ ಬಂದಿದ್ದೀನಿ. ಈಗೇನು ನೋಡ್ತಾ ಇರೋದು ನನ್ನ ಸ್ವಂತ ಹೊಲ, ಚಿತ್ರದುರ್ಗ ಜಿಲ್ಲೆಯ ಐಮಂಗಲ ಗ್ರಾಮದಲ್ಲಿರುವಂಥದ್ದು. ಸ್ನೇಹಿತರೆ, ನೋಡ್ತಾ ಇರೋವಂಥದ್ದು ನೀವು ದ್ರೋಣಲ್ಲಿ ನಾವು ಈರುಳ್ಳಿಗೆ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಕಾರಣ ಏನಿರ್ಬೋದು, ಯಾಕಿರ್ಬೋದು ಅಂತೇಳಿ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಇದೇನು ವಿಶೇಷ ಅಂತೇಳಿ ಹಾಕಿದ್ದೀರಾ ಅಂತ ಹೇಳಿ. ಸ್ನೇಹಿತರೆ, ಇವತ್ತು ಗೊತ್ತಿದೆ ನಮಗೆ ಎಷ್ಟು ಜನ ನಾವು ಎಲ್ಲ ಕೂಲಿ ಕೆಲಸದವ್ರ ಮೇಲೆ ಎಷ್ಟು ಡಿಪೆಂಡ್ ಆಗ್ತಾ ಇದ್ದೀವಿ ಮತ್ತು ಅವರಿಂದ ಎಷ್ಟು ಸಮಸ್ಯೆ ಆಗ್ತಾಯಿದೆ ಅಂದರೆ, ಅವೈಲಬಲ್ ಇಲ್ಲ, ಅವರಿಂದ ಸಮಸ್ಯೆ ಅಂತ ಹೇಳ್ತಾ ಇಲ್ಲ ನಾನು, ಅವೈಲಬಲ್ ಆಗ್ತಾ ಇಲ್ಲ ಅಂಥೇಳಿ. ಹಾಗಾಗಿ ಟೆಕ್ನಿಕಲಿ ನಾವೊಂದಿಷ್ಟು ಯೋಚನೆ ಮಾಡಬೇಕಾಗತ್ತೆ. ಯಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಒಬ್ಬ ರೈತ ಹೊರಟಿದ್ದಾನೆ, ಟೆಕ್ನಿಕಲಿನೂ ಯೋಚನೆ ಮಾಡಬೇಕಾಗ್ತದೆ. ಅಂಥ ನಿಟ್ಟಲ್ಲಿ ಎರೆ ಭೂಮಿನಲ್ಲಿ ಏನಾಗುತ್ತಪ್ಪ ಅಂತಂದರೆ, ಒಂದೆರಡು ಸಲ ಮಳೆ ಬಂತು ಅಥವಾ ನೀರು ಚೆನ್ನಾಗಿ ಏನಾರು ಕೊಟ್ವಿ ಅಂತಂದಾಗ ಅದ್ರ ಮೇಲೆ ನಾವು ಓಡಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ತುಂಬ ಅಂಟಾಗುತ್ತೆ, ಒಂದು ಕಾಲು ಹುದುಗ್ಲಿಕ್ಕೆ ಪ್ರಾರಂಭ ಆಗುತ್ತೆ, ತುಂಬ ಈಸಿಯಾಗಿ ಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಎಕರೆಗೆ 200 ಲೀಟ್ರ್ ನಾವು ಸ್ಪ್ರೇನ ಕೊಡಲೇಬೇಕಾಗತ್ತೆ. ಎರೆ ಭೂಮಿ ಇರ್ಬೋದು ಅಥವಾ ಯಾವುದೇ ಭೂಮಿ ಬೆಳೆಗಳಿರ್ಬೋದು, ಎಕರೆಗೆ ಒಂದು ಮಿನಿಮಮ್ ನಾವು 200 ಲೀಟ್ರ್ ನೀರನ್ನು ಔಷಧಿಯನ್ನು ಮಿಶ್ರಣ ಮಾಡಿ ನಾವು ಕೊಡಲೇಬೇಕಾಗತ್ತೆ. ಆದರೆ ಇವತ್ತಿನ ಇದರಲ್ಲಿ ಸಾಧ್ಯತೆ ಇದೆಯಾ? ಬೆಳಗ್ಗೆ ಶುರು ಆದರೆ ಇವತ್ತು ಕೆಲಸ ನಾವು ಒಂದು 5 ಎಕರೆ ಜಮೀನು ಮಾಡಿಸ್ತೀವಿ ಅಂತಂದರೆ ಹೆಚ್ಚು ಕಡಿಮೆ ಮಧ್ಯಾಹ್ನ 3-4 ಗಂಟೆವರೆಗೂ ಅದೇ ಕೆಲಸ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಅದ್ರ ಮಧ್ಯದಲ್ಲಿ ಏನಾದ್ರು ಗಾಳಿ ಬೀಸ್ತು, ಜೋರ ಬಿಸಿಲಾಯಿತು ಅಂತಂದರೆ ಆ ಸಮಯದಲ್ಲಿ ಕೊಡಲಿಕ್ಕೂ ಬರಲ್ಲ. ಬಿಸಿಲು ಜಾಸ್ತಿ ಆದಾಗಲೂ ಔಷಧಿಗಳನ್ನ ಹೊಡಿಬಾರ್ದು ಅಂತ ಹೇಳ್ತಾರೆ ನಾವು ಕೆಮಿಕಲ್ಗಳನ್ನ ಸ್ಪ್ರೇ ಮಾಡ್ಬೇಕಾದ್ರೆ. ಈಗ ಅನೇಕ ಸಮಸ್ಯೆಗಳನ್ನ ಎದುರಿಸೋ ಅಂಥದ್ದು. ಮತ್ತು ಸಮಯ ಇವತ್ತು ಯಾರಿಗೂ ಇಲ್ಲ, ಜಮೀನ ಓನರ್ಗೂ ಸಮಯ ಇಲ್ಲ, ಅಲ್ಲಿ ಕೆಲಸ ಮಾಡೋರ್ಗೂ ಸಹ ಆ ಪೇಷನ್ಸ್ ಅನ್ನೋದನ್ನು ನಾವು ಕಳ್ಕೊಂಡಿರೋದ್ರಿಂದ ಏನಾಗ್ತಾಯಿದೆ ಅಂತಂದರೆ ತ್ವರಿತವಾಗಿ ಕೆಲಸ ಆಗಬೇಕಾಗತ್ತೆ. ಒಂದು ಕ್ಷಣದಿಂದ ಮತ್ತೊಂದು ಕ್ಷಣಕ್ಕೆ ಈರುಳ್ಳಿ ಅಂತ ಬೆಳೆಗಳಲ್ಲಿ ಅಥವಾ ಯಾವುದೇ ಬೆಳೆಗಳು ಇವತ್ತಿರ್ಬೋದು, ರೋಗ ಅತಿ ವೇಗವಾಗಿ ಹರಡೋವಂಥದ್ದು, ಫಂಗಸ್ ಇನ್ಫೆಕ್ಷನ್ ಇರ್ಬೋದು, ರೋಗಗಳಿರ್ಬೋದು, ಅತಿ ವೇಗವಾಗಿ ಹರಡಲಿಕ್ಕೆ ಪ್ರಾರಂಭ ಮಾಡ್ತಾ ಇರೋವಂಥದ್ದು. ಅಂಥ ಸಮಯದಲ್ಲಿ ನಾವು ಅತಿ ವೇಗವಾಗಿ ಕೆಲಸ ಮಾಡಬೇಕಾಗತ್ತೆ. ಅದೆಲ್ಲದಕ್ಕೂ ಉತ್ತರವಾಗಿ ಇವತ್ತು ನಮ್ಮ ಹಿರಿಯೂರು ನಗರದಲ್ಲಿ ಇಫ್ಕೋಯಿಂದ ಟ್ರೈನಿಂಗ್ ಆಗಿರೋವಂಥದ್ದು, ರೈತರೇ ಕಟ್ಟಿ ಇದನ್ನ ಬೆಳೆಸಿದಂಥ ಒಂದು ಸಂಸ್ಥೆ ಇಫ್ಕೋ, ನಮಗೆಲ್ಲ ಗೊತ್ತಿರ್ಬೋದು. ಆ ಸಂಸ್ಥೆಯರು ರೈತರಿಗೋಸ್ಕರನೇ ಅಲ್ಲಲ್ಲಿ ಅಗ್ರಿಕಲ್ಚರ್ ಏಜೆ ಆಗಿರೋವಂಥವ್ರಿಗೆ, ಕೃಷಿ ಪದವೀಧರರಿಗೆ ಟ್ರೈನಿಂಗ್ ಅಂತೇಳಿ ಮಾಡಿಬಿಟ್ಟು ಅವ್ರಿಗೆ ಈ ಡ್ರೋನನ್ನು ಅವೈಲಬಿಲಿಟಿ ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಖುಷಿ ಆಯಿತು. ಯಾಕೆಂದರೆ ನೋಡ್ತಾ ಇದ್ದೀರಾ ನೀವು ಚಿತ್ರಣದಲ್ಲಿ, ಪರ್ ಎಕರೆಗೆ 10ರಿಂದ 12 ನಿಮಿಷದೊಳಗೆ, ಒಂದು ಎಕರೆಗೆ 10ರಿಂದ 12 ನಿಮಿಷದಲ್ಲಿ ಅವರು ಔಷಧಿನ ಹೊಡೆಯುವಂಥ ಕೆಲಸಗಳನ್ನ ಮುಗಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಚಿತ್ರಣದಲ್ಲಿ ವಿವೇಕ್ ಅಂತೇಳಿ ತುಂಬ ವಿಷಯಗಳನ್ನು ತಿಳ್ಕೊಂಡಿರೋಂಥ ಹುಡುಗ, ಮತ್ತು BSc agri ಓದಿರೋಂಥ ಪದವೀಧರ, ಮತ್ತು ಇಂಥದೇ ರೋಗ ಇದು ಬಂದಿರೋಂಥ ಐಡೆಂಟಿಫಿಕೇಷನ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಕೊಟ್ಟು ಇಫ್ಕೋ ಕಂಪ್ನಿಯವರ ಏನು ಉತ್ಪನ್ನ ಮಾಡಿದ್ದಾರೆ ಆ ಪ್ರಾಡಕ್ಟ್ಗಳನ್ನು ಸಹ ಸೇರಿಸ್ಕೊಂಡು ಅವರು ಅದನ್ನು ಸ್ಪ್ರೇನಲ್ಲಿ ತೊಡಗುವಂಥದ್ದು. ತುಂಬ ಅವರು ತುಂಬ ಇಷ್ಟ ಆಗುತ್ತೆ ನಿಮಗೆಲ್ಲ ಆ ಕೆಲಸಗಳು. ತುಂಬ ಅಕ್ಯುರೇಟಾಗಿ ಬೀಳುತ್ತೆ, ಒಂದು ಕಡೆಯೂ ನಿಮಗೆ ಗ್ಯಾಪ್ಗೆ ಬೀಳಲ್ಲ. ಮತ್ತು ಅದನ್ನು GPS ಅವ್ರೇನು ಲೊಕೇಶನ್ ತೊಗೊಳ್ತಾರೆ, ಇದ್ರ ಮೂಲಕ ಮಾಡಿದಾಗ ನಿಮಗೆ ಎಲ್ಲೂ ಇದು ಅನಿಸಲ್ಲ, ಅಲ್ಲಿ ಗ್ಯಾಪ್ ಆಯಿತು ಇಲ್ಲಿ ಗ್ಯಾಪ್ ಆಯಿತು ಅಂತೆಲ್ಲೂ ಅನಿಸಲ್ಲ. ಹಾಗಾಗಿ ತುಂಬ ನಿಖರವಾಗಿ ಅದು ಔಷಧಿ ಬೀಳಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬರು ರೈತರು ಉಪಯೋಗಿಸ್ಕೋಬೇಕು. ಈ ಥರ ಟೆಕ್ನಾಲಜಿಗಳನ್ನ ಅಪ್ಡೇಟ್ ಆಗೋದು ಅಂತ ಹೇಳ್ತೀವಲ್ಲ, ನಾವು ಪ್ರತಿಯೊಬ್ಬರು ರೈತರು ಉಪಯೋಗಿಸ್ಕೋಬೇಕಾಗಿ ಅಂತೇಳಿ ನನ್ನ ವಿಷಯ ತಿಳಿಸೋಕೆ ಹೊರಟೆ ಅಂಥದ್ದು. ನೀವು ನೋಡ್ತಾ ಇರ್ಬೋದು, ಅದ್ರ ಒಂದು ಇದು ಎಲ್ಲ ಪ್ರತಿಯೊಂದೂ ನಿಮಗೆ ಕಾಣಿಸ್ತಾ ಇದೆ. ಅಲ್ಲೇನು ಯಾವುದೂ ಮುಚ್ಚಿಟ್ಟಿರೋಂಥದ್ದಲ್ಲ. ಅದು ಬಂದು ಆ ಸ್ಥಳಕ್ಕೆ ಬಂದು ನಿಂತ್ಕೊಳ್ಳೋಂಥದ್ದು, ಎಕರೆಗೆ 20 ಲೀಟ್ರ್ ನೀರಲ್ಲಿ ಔಷಧಿ ಸಿಂಪರಣೆ ಆಗೋಂಥದ್ದು, ಒಂದು ಸಲ ಹೊರಟ್ರೆ ಹೋಗಿ ಒಂದು ಎಕರೆನ ಕವರಿಂಗ್ ಮಾಡ್ಕೊಂಡು ಅದು ಬರೋವಂಥದ್ದು, ಇದೆಲ್ಲ ಅದ್ಭುತ ಅನ್ನಿಸ್ತಾ ಇದೆ ಇವತ್ತಿನ ಇದರಲ್ಲಿ. ಡ್ರೋನ್ ಅನ್ನೋದು ಯಾವುದೋ ಒಂದು ಫಿಲಮ್ ಶೂಟಿಂಗ್ ಮಾಡಲಿಕ್ಕೆ, ಯಾವುದೋ ಒಂದು ಇದು ಮಾಡಲಿಕ್ಕೆ ಅಂತ ಅಂದ್ಕೊಳ್ತಾ ಇದ್ವಿ. ಇವತ್ತು ಅದೇ ದ್ರೋಣು ಬಂದು ನಮ್ಮ ಕೈಗೆ, ರೈತರ ಕೈಗೆ ನಿಲ್ಕೊಂಥದ್ದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇದನ್ನು ಉಪಯೋಗಿಸ್ಕೊಳ್ಳಿ. ಉಳಿದ ಮಾಹಿತಿ ಎಲ್ಲ ವಿವೇಕರು ಈಗ ಈ ಕ್ಷಣದಲ್ಲಿ ಮುಂದಿನ ವೀಡಿಯೋದಲ್ಲಿ ಅವ್ರದ್ದು ಬರುತ್ತೆ. ಅವರು ಪ್ರತಿಯೊಂದು ವಿಷಯನ ನಮಗೆ ತಿಳಿಸ್ತಾ ಹೋಗ್ತಾರೆ. ಇಷ್ಟು ಹೇಳ್ತಾ ನಾನು ನನ್ನ ಮಾಹಿತಿ ಮುಗಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅವ್ರೇನು ಹೇಳ್ತಾರೆ ಅಂತ ಹೇಳಿ.
ಸ್ನೇಹಿತರೆ ನಮಸ್ತೆ. ನನ್ನ ಎದುರುಗಡೆ ನಿಂತಿರೋಂಥವ್ರು ವಿವೇಕ್ ಅಂತ ಹೇಳಿ, ನಮ್ಮ ಆಗ್ರೋ ಕೆಮಿಕಲ್, CS agro chemical ಅಲ್ಲ sir?
CS agro centre ಅಂತ.
CS agro centre ಅಂತೇಳಿ ಹಿರಿಯೂರಿನವರು. ಬೇಸಿಕಲಿ ಅಗ್ರಿಕಲ್ಚರ್ BSc ಹಾರ್ಟಿಕಲ್ಚರ್ನ ಓದ್ಕೊಂಡಿರೋಂಥ ಹುಡುಗ, ಯುವಕ ಅಂತಲೇ ಹೇಳ್ಬೋದು. ನಾನು ಯಾಕೆ ಇವತ್ತು ಇದು ಮಾಡ್ತೀನಿ ಅಂತ, ಇವತ್ತೇನು ನೀವು ಡ್ರೋನ್ ನೋಡಿದ್ರಲ್ಲ ಇದುವರೆಗೂ ಕೆಲವೊಂದು ಕ್ಷಣಗಳನ್ನು, ಅದನ್ನು ಸಂಪೂರ್ಣ ಜವಾಬ್ದಾರಿ ತೊಗೊಂಡಿರೋಂಥ ವ್ಯಕ್ತಿ ಹಿರಿಯೂರು ತಾಲೂಕಿನಲ್ಲಿ. ಹಾಗಾಗಿ ಅವ್ರ ಬಗ್ಗೆ ಮಾತಾಡಿಸ್ತಾ ಇದ್ದೀನಿ. ವಿವೇಕ್ ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಈಗ ಡ್ರೋಣು ನೋಡ್ತಾ ಇದ್ದೀವಿ, ಅದು ಬಗ್ಗೆ ಏನು ಹೇಳ್ತೀರಾ ನೀವು? ಅದು ಪ್ರಸ್ತುತ ಹೌದು, ಅದು ಅವಶ್ಯಕತೆ ಇದೆ ಅಂತ ಹೇಳ್ತೀರಾ? ಅದ್ರದ್ದು ಅವಶ್ಯಕತೆ ಇದ್ದರೆ ಏಕಿದೆ, ಏನು ಅದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಬೇಕು.
ಖಂಡಿತ ಖಂಡಿತ ಸರ್.
ಹಾಂ.
ಇವತ್ತು ನಾವು ಅಗ್ರಿಕಲ್ಚರಲ್ ಮೇಜರಾಗಿ ನೋಡ್ತಾ ಇರೋದು ಲೇಬರ್ ಸಮಸ್ಯೆ.
ಓಕೆ.
ಸೊ ಹಲವಾರು ಜನ ನಾವು ಲೇಬರ್ ಪ್ರಾಬ್ಲಮ್ಗೋಸ್ಕರನೇ ಅಗ್ರಿಕಲ್ಚರ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಅದರಲ್ಲಿ ಈ ಸಿಂಪರಣೆ ಯಂತ್ರ ಏನು ಡ್ರೋನ್ ಯಂತ್ರ ಇದೆ, ಅದು ನಿಮಗೆ ಭಾಳಷ್ಟು ಭಾಳಷ್ಟು ಉಪಕಾರಿ ಆಗ್ತದೆ. ಮತ್ತು ಈಗ ನೋಡಿ, 3-4 ದಿನದಿಂದ ಮಳೆ ಬಂದಿದೆ, ಹೊಲಗಳಲ್ಲಿ ಕಾಲೇ ಇಡೋಕ್ಕಾಗಲ್ಲ.
ಹಾಂ. ಹ್ಞೂ.
ಆದರೆ ರೋಗಗಳು ಜಾಸ್ತಿ ಆಗಿದೆ ಈರುಳ್ಳಿಗೆ.
ಅಂದರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಎರೆಭೂಮಿ ಜಾಸ್ತಿ ಇರೋದ್ರಿಂದ ಈ ಕೂಲಿಯವ್ರನ್ನ ಕರ್ಕೊಂಡು ನಾವು ಎರೆ ಹೊಲದಲ್ಲಿ ಔಷಧಿ ಹೊಡ್ಸೋಕ್ಕಾಗಲ್ಲ.
ಹೌದು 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 ಹೌದು, ಖಂಡಿತ ಹೌದು.
ಹಾಂ ಹಾಂ ಹಾಂ.
ಅಂದರೆ ಈಗ ನೋಡಿ, ಈಗ ಮತ್ತೆ ನೀವು ನೆಲ ಒಣಗಿದ ಮೇಲೆ ಔಷಧಿ ಹೊಡಿತೀನಿ ಅಂದರೆ ಅಷ್ಟರೊಳಗೆ ಜಾಸ್ತಿ ಆಗಿಬಿಟ್ಟಿರುತ್ತೆ, ರೋಗ ಜಾಸ್ತಿ ಆಗಿಬಿಟ್ಟಿರುತ್ತೆ.
ಹ್ಞೂ. ಓಕೆ. ಹಾಂ ಹಾಂ.
ಹಂಗಾಗಿ ಏನಾಗ್ತಿದೆ ಅಂದರೆ ನಿಮಗೆ ಈ ಡ್ರೋನ್ ಆದರೆ ನಿಮಗೆ ಒಂದು ಬದದಲ್ಲಿ ನಿಂತ್ಕೊಂಡು ನೀವು ಆರಾಮಾಗಿ ಆಪ್ರೇಟ್ ಮಾಡ್ಬೋದು.
ಹ್ಞೂ
ಮತ್ತು ನಿಮಗೆ ಔಷಧಿ ಪ್ರಮಾಣ ಕೂಡ ಒಂದು 20% ತಗ್ಗಿಸ್ಬೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ರೋಗನ ಸಿವಿಯಾರಿಟಿ ನೋಡ್ಕೊಂಡು ತಗ್ಗಿಸ್ಕೊಳ್ಬೋದು. ಈಗ ಡ್ರೋನಲ್ಲಿ ಏನಂದರೆ ನಿಮಗೆ 10 ಲೀಟ್ರ್, ಬರೀ 10 ಲೀಟ್ರ್ ನೀರಲ್ಲಿ ನೀವು 1 ಎಕರೆ ಕವರ್ ಮಾಡ್ಬೋದು.
ಓಕೆ. ಹ್ಞೂ.
ಭಾಳಷ್ಟು ಜನ ರೈತರಿಗೆ ಇದೊಂದು.
ನಮಗೀಗ ಮುಂಚೆ ಒಂದು 5 ಎಕರೆ ಇತ್ತು ಅಂದರೆ ಬೆಳಗ್ಗೆ ಸಂಜೆವರೆಗೂ ಅದೇ ಕೆಲಸ ಆಗ್ತಾಯಿತ್ತು.
ಹೌದು ಹೌದು.
ಹಾಂ
ನಾವು ಈಗ ಒಂದು ಫ್ಲೈಟ್ ಅಂದರೆ 7 ಮಿನಿಟ್ಸ್ ತಗೊಳುತ್ತೆ. ನೀವು ಔಷಧಿ ಹಾಕೋದು ಅದು ಇದು ಎಲ್ಲ ಸೇರಿದ್ರು 10 to 15 ಮಿನಿಟ್ಸಲ್ಲಿ 1 ಎಕರೆ ಮುಗಿಸ್ಬೋದು.
ಹಾಂ ಹಾಂ. ಓ, 10ರಿಂದ 15 ನಿಮಿಷದಲ್ಲಿ 1 ಎಕರೆ ಮುಗಿಯುತ್ತೆ.
ಮಿನಿಟ್ಸಲ್ಲಿ 1 ಎಕರೆ ಮುಗಿಸ್ಬೋದು. ನೀವು ಹಾರ್ಡ್ಲಿ ಒಂದು ಗಂಟೆಗೆ 4 ಎಕರೆ ಮುಗಿಸ್ಬೋದು.
ಹಾಂ. ಹ್ಞೂ ಹ್ಞೂ.
ಅಂದರೆ ನೀವು 5 ಎಕರೆ ಜಮೀನು ಅಂದರೆ 1.5ರಿಂದ 2 ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗ್ದೋಗುತ್ತೆ. ಸೊ ಅಷ್ಟು.
ಯಾಕಂದ್ರೆ ಇವತ್ತು ರೈತರ ಹತ್ರ ಸಮಯ ಇಲ್ಲ, ಹಂಗಾಗ್ಬಿಟ್ಟಿದೆ. ಅವ್ರು ಯಾವ್ದಾದ್ರು ಬೇರೆ ಉದ್ಯೋಗದಲ್ಲಿ ತೊಡಗಿಸ್ಕೊಂಡಿರ್ತಾರೆ ಅಥವಾ ಬೇರೆ ಎಲ್ಲ ಹೋಗ್ಬೇಕಾಗಿರುತ್ತೆ.
ಹೌದು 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 ಹೌದು, ಖಂಡಿತ ಖಂಡಿತ ಖಂಡಿತ.
ಹಾಂ.
ಇದೆಲ್ಲ ಉಪಯೋಗಗಳನ್ನ ನೀವು ಪಡ್ಕೊಬೋದು.
ಓಕೆ.
ಮತ್ತು ನಿಮಗೆ ಭಾಳ ಅಕ್ಯುರೇಸಿ ಇರುತ್ತೆ ಈ ಡ್ರೋನಲ್ಲಿ.
ಹಾಂ ಹಾಂ.
ಏನು ಅಂದರೆ ನಿಮಗೆ ಮ್ಯಾನ್ಯುವಲ್ಲು ಒಂದು ಮಾಡ್ಬೋದು, ಅದನ್ನು ಬಿಟ್ಟರೆ ನೀವು ಮತ್ತೆ ಮ್ಯಾಪ್ ಮಾಡ್ಬೋದು.
ಹ್ಞೂ.
ನಿಮ್ಮ ಹೊಲದ ಮೂಲೆ ಮೂಲೆಗಳನ್ನ GPS ಮುಖಾಂತರ ಪಾಯಿಂಟ್ ಮಾಡಿಬಿಟ್ಟು, ಪಾಯಿಂಟ್ ಮಾಡಿ ಡ್ರೋನ್ ಫ್ಲೈ ಮಾಡಿದರೆ ಆ ಸಾಲುಗಳನ್ನು ಸಹ ಅದು ಕರೆಕ್ಟಾಗಿ ಕವರ್ ಮಾಡಿಕೊಂಡು ನಿಮ್ಮ ಜಮೀನಿನ ಒಂದು ಇಂಚು ಜಾಗವನ್ನು ಬಿಡದೇನೆ ಅತ್ಯುತ್ತಮವಾಗಿ ಸಿಂಪರಣೆ ಮಾಡಿ ಕೊಡ್ತದೆ ಅದು ನಿಮಗೆ.
ಹಾಂ ಹಾಂ. ಓಕೆ. ಹ್ಞೂ.
ಸೊ ಹಂಗಾಗಿ ನಿಮಗೆ ಮ್ಯಾನ್ಯುವಲ್ ಎರರ್ಸ್ ಏನೂ ಇರೋದಿಲ್ಲ ಇದರಲ್ಲಿ.
ಓಕೆ Okay okay okay.
So ಇದು ಎಲ್ಲ ರೀತಿಯಿಂದಲೂ ನಿಮಗೆ ಈ ಡ್ರೋನ್ ಸ್ಪ್ರೇ ಏನು ಬಂದಿದೆ ಅದು ರೈತರಿಗೆ 100% ಉಪಯೋಗಕಾರಿ ಆಗಿರುತ್ತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ. ಓಕೆ ಓಕೆ. ಮತ್ತು ನನಗೊಂದು ಅನಿಸಿದ್ದು, ಈಗ ಏನಾಗಿದೆ ಅಂತಂದರೆ ಪ್ರತಿಯೊಬ್ಬರು ಯೂಟ್ಯೂಬ್ ಡಾಕ್ಟರ್ಸ್ಗಳಂತ ಹೇಗಾಗಿದ್ದಾರೋ ಹಾಗೆ ಇವತ್ತು ಗೊಬ್ಬರದ ಅಂಗಡಿ ಇಟ್ಟವರೆಲ್ಲ ಡಾಕ್ಟರ್ಗಳಂತ ಆಗಿದ್ದಾರೆ. ಅದ್ರಲ್ಲಿ ನಿಮ್ಮದು ವಿಶೇಷ ಏನಪ್ಪ ಅಂತಂದ್ರೆ, ಒಬ್ಬ BSc agri ಓದ್ಕೊಂಡಿರೋಂಥ ಯುವಕ ಆ ವೃತ್ತಿನ ಜೊತೆಗೆ ತೊಡಗಿಸ್ಕೊಂಡಾಗ ನಿಮಗೆ ಇದು ರೈತರಿಗೆ ಹೇಗೆ ಸಹಕಾರಿಯಾಗಿದೆ ಅಂತ ಅನ್ಸೋದು? ಅಂದರೆ ಈಗ ರೋಗಗಳು ಬರುತ್ತೆ, ಸುಮ್ಮನೆ ಒಂದು ರೋಗ ಅಂತೀವಿ, ಅದಕ್ಕೆ ಪಾಪ ಐಡೆಂಟಿಫಿಕೇಷನ್ ಗೊತ್ತಿಲ್ಲ, ಇಂಥದ್ದೇ ಔಷಧಿ ಹೊಡೆದ್ರೆ ಹಿಂಗೆ ಆಗ್ಬೋದು, ರಿಸಲ್ಟ್ ಬರ್ಬೋದು ಅಂತ ಗೊತ್ತಿಲ್ಲ. ಇವತ್ತು ಅಂದ್ರೆ ಎಲ್ಲ ಕ್ರೂಡ್ ಮೆಥಡಲ್ಲಿ ಹೋಗ್ತಾರೆ ಅಂಥದ್ದು. ಇದ್ರಲ್ಲಿ ನೀವು ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ರೈತರಿಗೆ?
ಖಂಡಿತ ಸರ್, ಖಂಡಿತ. ನಾನು ಫಸ್ಟು ಈ ಗೊಬ್ಬರದ ಅಂಗಡಿ ವಿಷಯವಾಗಿ ನಾನು ಹೇಳ್ಬೇಕಂದ್ರೆ, ನಾನು ಫಸ್ಟ್ ಕಿಸಾನ್ ಕಾಲ್ ಸೆಂಟ್ರಲ್ಲಿ ನಾನು ಉದ್ಯೋಗ ಮಾಡ್ತಾ ಇದ್ದಿದ್ದು.
ಹಾಂ.
ಈ ಗೊಬ್ಬರದ ಅಂಗಡಿ ಈ ಮಾರ್ಕೆಟಿಗೆ ಬರೋಕ್ಕಿಂತ ಮುಂಚೆ ನಾನು ಕಿಸಾನ್ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಿದ್ದು. ಅಲ್ಲಿ ಹಲವಾರು ರೈತರ ಸಮಸ್ಯೆಗಳನ್ನೆಲ್ಲ ಆಲಿಸಿದ್ದೀನಿ.
ಬಟ್ ಏನಂದರೆ ಈಗ ಈಗ ಈ ಎಕ್ಸ್ಪೀರಿಯನ್ಸ್ ಮೇಲೆ ಗೊಬ್ಬರದ ಅಂಗಡಿಯವರುಗಳಿಗೆ ನಾಲೆಡ್ಜ್ ಬಂದಿರುತ್ತೆ ನಿಜ.
ಹ್ಞೂ
ಆದರೆ ಅದೊಂದು ವ್ಯಾಪಾರ.
ಹ್ಞೂ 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 ಹೌದು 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 ಹೌದು.
ಕರೆಕ್ಟ್ ಅಲ್ವಾ? ವ್ಯಾಪಾರಸ್ಥರು ವ್ಯಾಪಾರ ದೃಷ್ಟಿಯಿಂದನೇ ನೋಡ್ತಾರೆ ಪ್ರತಿಯೊಂದನ್ನು.
ಹಾಂ ಹಾಂ ಹಾಂ
ಸೊ ಹಂಗಾಗಿ ರೈತರು ಸ್ವಲ್ಪ ತಿಳುವಳಿಕೆ ಬೆಳೆಸ್ಕೋಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಏನಂದರೆ ಟೆಕ್ನಿಕಲಿ ಈ ಬೇಸಿಕ್ಕು ನಾವು 4 ವರ್ಷ ಏನು ಓದಿರ್ತೀವಿ, ಈ NPK ಹಿಡಿದು ಮಣ್ಣಿನ ಸಾರಾಂಶದಿಂದ ಹಿಡಿದು ಪ್ರತಿಯೊಂದು ಮಣ್ಣಿಗೆ ಎಷ್ಟು ಗೊಬ್ಬರ ಕೊಡಬೇಕು, ಯಾವ್ದು ಕೊಡಬೇಕು, ಪ್ರತಿಯೊಂದೂ ನಿಮ್ಗೆ ಇವತ್ತು ಇನ್ಫಾರ್ಮೇಷನ್ಗೇನು ಕೊರತೆ ಇಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ರೋಗಗಳನ್ನು ಹೇಗೆ ಕಂಡುಹಿಡಿಯುವಂಥದ್ದು. ಹ್ಞೂ ಹ್ಞೂ
ಅದನ್ನೆಲ್ಲ ಸ್ವಲ್ಪ ನೀವು ಹೇಳ್ದಂಗೆ ರೈತರಿಗೂ ಸಹ ನಿಮ್ಗೆ ಇವತ್ತು ಸಮಯ ಇಲ್ಲ, ಹೌದಲ್ವಾ?
ಹಾಂ ಹೌದು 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 ಹೌದು.
ಸೊ ಹಂಗಾಗಿ ಏನು ಮಾಡ್ತಾ ಇದ್ದಾರೆ, ಯಾವ್ದು ಇನ್ಸ್ಟೆಂಟಾಗಿ ಯಾವ್ದು ಸಿಗ್ತಾ ಇದೆ, ನಾವು ಕೆಲಸ ಮುಗಿಸಿ ಬೇರೆ ಕೆಲಸ ನೋಡೋಣಪ್ಪ ಅನ್ನೋದಕ್ಕಿಂತ ಹೊರತಾಗಿ ನೀವು ಅವ್ರು ಬಿಡುವು ಸಮಯದಲ್ಲಿ ಈ ಬೇಸಿಗೆಯಲ್ಲಿ ಏನು ಬೆಳೆ ಇಲ್ಲ ಅಂಥ ಟೈಮಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಜ್ಞಾನ ಹೆಚ್ಚಿಸ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ
ನೀವೇನು ಮಾಡ್ತಾ ಇದ್ದೀರಾ ಎಲ್ಲ ಇನ್ಪುಟ್ ಕಾಸ್ಟ್ ಬಂದುಬಿಟ್ಟು 1 to double ಆಗ್ತಾ ಇದೆ ರೈತನಿಗೆ.
ಹ್ಞೂ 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 ಹ್ಞೂ
ಅದಕ್ಕೆ ತಕ್ಕನಂಗೆ ನಾವು ಮಾರ್ಕೆಟಲ್ಲೂ ದರಗಳು ಏರಿಳಿತ ನಮ್ಮ ಸಿಸ್ಟಮು ಆ ಥರ ಇದೆ. ಅದ್ರ ಬಗ್ಗೆ ನಾವು ಇನ್ನೇ ಹೆಚ್ಚಿನ ಹೇಳೋದೇ ಬೇಕಿಲ್ಲ, ಯಾಕಂದರೆ ಅಷ್ಟು ಸಮಸ್ಯೆ ಮಾರ್ಕೆಟಲ್ಲಿ ನೋಡ್ತಾ ಇದ್ದಾರೆ ರೈತರು, ಅವ್ರಿಗೆ ಗೊತ್ತಿದೆ.
ಓಕೆ. ಹಾಂ ಹ್ಞೂ
ಸೊ ಹಂಗಾಗಿ ನಾವು ಏನೇ ತಗ್ಸಿದ್ರು ಇಲ್ಲಿ ಇನ್ಪುಟ್ ಕಾಸ್ಟು ತಗ್ಗಿಸ್ಬೇಕು.
ಕರೆಕ್ಟ್.
ತಗ್ಗಿಸ್ಬೇಕು ಅಂದರೆ ಏನು ಬೇಕು ಇಲ್ಲಿ ನಿಮ್ಮ ಫಾರಮ್ಗೆ ಅದನ್ನು ತಿಳುವಳಿಕೆ ಹೆಚ್ಚಿಸ್ಕೋಬೇಕು.
ಹಾಂ ಹಾಂ ಓಕೆ.
ಸೊ ಈ ಬೇಸಿಕ್ ನಾವು ಎಲ್ಲ ಒಂದು 4 ವರ್ಷ ಇದೇ ಡಿಗ್ರಿ ಓದಿದ್ದೀವಿ, ಪ್ರತಿಯೊಂದನ್ನು ಬೇಸಿಕ್ ಕಲ್ತಿರೋದ್ರಿಂದ ಅದರ ಪ್ರಕಾರವಾಗಿಯೇ ನಾವು ರೈತರಿಗೆ ಗೈಡ್ಲೈನ್ಸ್ ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ ಹ್ಞೂ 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 ಓಕೆ. ಈಗ ಇದು ನಿಮ್ಮ ಸ್ವಂತದ್ದು ಅಂತಲೇ ಹೇಳಬೇಕಾ ಅಥವಾ ಇಲ್ಲ? ಒಂದು ಸೆಕೆಂಡ್.